Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇವತ್ತು ಬಾಳೆಲೆ ಕೊಡವ ಸಮಾಜಕ್ಕೆ ಬಂದಿದ್ದೀನಿ. ವಿ ಫೈವ್ ಇವತ್ತು ಲೇಡೀಸ್ ಫೈವ್ ಮೆಂಬರ್ಸ್ ಸೇರಿ ಒಂದು ದೊಡ್ಡ ಈವೆಂಟನ್ನು ಮಾಡಿದ್ದಾರೆ. ಇದು ಫೋರ್ತ್ ಎಡಿಷನ್ ಮಾಡ್ತಾ ಇದ್ದಾರೆ. ಬಾಳೆಲೆ ನಮ್ಮೆ, ಬನ್ನಿ ಒಂದು ರೌಂಡ್ ಹೋಗಿ ಬರೋಣ.
She had the rare honor of performing for none other than Mister Gautam Adani.
Five, and so that our people can enjoy this.
We wish you great success for your future endeavors.
ಏನು ಅಂದರೆ ಇಲ್ಲಿ ಬಹಳ ಸಂತೋಷ. ನಾವು ಮಳೆಗಾಲ ಎಲ್ಲ ಕಳೆದು ಒಂದು ಟೈಮಲ್ಲಿ ಬರುವಂಥ ಒಂದು ಮಹಾಮೇಳ.
ಚೆನ್ನ ಜನಕ್ಕೆ ಪೂ ಗಿಡ ಹತ್ರ ஒரு ಇಂಟ್ರೆಸ್ಟ್ ಇಪ್ಪ, ಬಟ್ಟೆರ ಇಂಟ್ರೆಸ್ಟ್ ಇಪ್ಪ, ಏದೊಂದು ಇಲ್ಲಿ ஒரு ಕಮ್ಮಿ ರೇಟ್ಲು ಕುಟ್ಟುವ.
ஒரு ನಾಲ್ಕು ಕಾಲಕ್ಕೆ ಬಯ್ಯ ಈ ವಿ ಫೈವ್ ನಂಗಡ ಈ ಅಂಜಿ ಗ್ರಾಮತರ ಲೇಡೀಸ್ ಒಬ್ಬ ನನ್ನ ಕಟ್ಟತ್ತು ನಂಗೆ ಇಲ್ಲಿ ಅವರು ಫುಡ್ ಫೆಸ್ಟ್ ಮಾದರಿ ಮಾಡುವ.
ವಿ ಫೈವ್ ಅಂತ ಏನು ಟೀಮ್ ಇದೆ, ಅವರು ತುಂಬ ಅತ್ಯದ್ಭುತವಾಗಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೊಟ್ಕೊಂಡು ಬರ್ತಾ ಇದ್ದಾರೆ.
ಬಟ್ ಜನರ ಸಪೋರ್ಟ್ ಇದು ನಡೆದವಳು ವಿ ಫೈವ್ ಮಾಡಿ ಅಂಜಾಲ್ಗೆ ಮಾಡೋ ಕೈಲೆ.
Actually V five ಅಂದರೆ ಫೈವ್ ಫ್ರೆಂಡ್ಸು ಒಂದು ಫೋರ್ ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿರೋಂಥ ಒಂದು ಎಂಟರ್ಪ್ರಿನರ್ ಫೆಸ್ಟ್ ಥರ.
V five, V to the power of five, ladies, V for victory.
ಹೋಳಿಗೆ ಆಗ್ತಾನೆ ಇದೆ, ಹಾಗೆ ಅಲ್ಲಿ ತಿಂತಾನೂ ಇದ್ದಾರೆ, ಇಲ್ಲಿ ಹಿಡ್ಕೊಂಡಿದ್ದಾರೆ. ಹೋಳಿಗೆ ಮನೆ ಮೈಸೂರಿಂದ ಬಂದಿದ್ದಾರೆ.
ಆರ್ಟ್ ಕ್ರಿಯೇಟಿವಿಟಿ ಚೆನ್ನ ಮಕ್ಕಳಿಗೂ ಡೆವಲಪ್ ಆಡು ನಾನು ಸ್ಟಾರ್ಟ್ ಮಾಡಿ ಮನೇಲಿ ಮಾಡೋಕ್ಕೆ.
Again soft by Savi. So we have introduced lot of crochet, handmade, hand embroidery, handlooms from north.
ಇದು ಬೇಸಿಕ್ಲಿ ನಂಗಡದ hand made items, hand made jewellery ಉಂಟು, ಇನ್ವಿಸಿಬಲ್ ಅಂತ ನಾವು ಕರೆಂಟ್ ಟ್ರೆಂಡ್ ಉಳ್ಳ ಜ್ಯುವೆಲ್ರಿ.
ವಿ ಫೈವ್ ಬಾಳೆಲೆ ನಮ್ಮೆ ಫಸ್ಟ್ ಇಯರ್ ಫಿಫ್ಟಿ ಸ್ಟಾಲ್ಸ್, ಈ ವರ್ಷ fourth year eighty stalls.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.